ವೀಕ್ಷಕರೇ ನಮಸ್ಕಾರ. ಕುಂದಾನಗರಿ belagavi ಯಲ್ಲಿ ಸಚಿವೆ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸೋಲಿಸೋದಕ್ಕೆ ಮಾಜಿ ಸಚಿವ ramesh jarkiholi ಸೈಲೆಂಟ್ ಗೇಮ್ ಶುರು ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಸಂಸದೆ ಮಂಗಳ ಅಂಗಡಿ ಮನೆಯಲ್ಲಿ ಬಿಜೆಪಿ ಅಭ್ಯರ್ಥಿ jagadish shettar ಹಾಗೂ ramesh jarkiholi ಸಭೆ ನಡೆಸಿದ್ದು, congress ನ ಹಲವು ಮುಖಂಡರನ್ನ ಸೆಳೆಯುವ ಬಗ್ಗೆ ಚಿಂತನೆ ನಡೆಸಿದ್ದಾರೆ. belagavi ಯಲ್ಲಿ ಸೈಲೆಂಟ್ ಆಗಿ ಓಡಾಡ್ತಿರೋ ramesh jarkiholi ಒಳಗೊಳಗೆ ತಮ್ಮ ವಿರೋಧಿಯನ್ನ ಸೋಲಿಸೋದಕ್ಕೆ ಸಂಚು ರೂಪಿಸುತ್ತಿದ್ದಾರೆ ಎಂದು ಮೂಲಗಳ ಪ್ರಕಾರ ತಿಳಿದಿದೆ. belagavi ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ಮಾಜಿ ಮುಖ್ಯಮಂತ್ರಿ jagadish shettar ಅವರ ವಿರುದ್ಧ congress ನಿಂದ ಸಚಿವೆ lakshmi hebbalkar ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಣಕ್ಕಿಳಿದಿದ್ದು ಸ್ಪರ್ಧೆ ತೀವ್ರ ಕುತೂಹಲ ಮೂಡಿಸಿದೆ. ಸ್ಥಳೀಯ ಮುಖಂಡರ ವಿರೋಧದ ನಡುವೆಯೂ jagadish shettar ಅವರಿಗೆ ಬಿಜೆಪಿ ಟಿಕೆಟ್ ನೀಡಿದೆ. ಕಳೆದ ವಿಧಾನಸಭಾ ಚುನಾವಣೆ ಹೊಸ್ತಿಲಲ್ಲಿ ಬಿಜೆಪಿಯಿಂದ ಟಿಕೆಟ್ ನಿರಾಕರಿಸಿದ ಕಾರಣ ಶೆಟ್ಟರ್ ಬಿಜೆಪಿ ತೊರೆದಿದ್ದರು. ಪಕ್ಷದ ವಿರುದ್ಧ ಬಂಡಾಯದ ಬಾವುಟ ಹಾರಿಸಿ congress ಸೇರಿದರು. ಈಗ jagadish shettar ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಿಂದ congress ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದರು. ಒಂದು ಕಾಲದಲ್ಲಿ ತಮ್ಮ ಬಲಗೈ ಬಂಟರಾಗಿದ್ದ ಬಿಜೆಪಿ ಅಭ್ಯರ್ಥಿ ಮಹೇಶ್ ತೆಂಗಿನಕಾಯಿ ವಿರುದ್ಧ ಚುನಾವಣೆಯಲ್ಲಿ ಸೋತರು. ಆದರೂ ಶೆಟ್ಟರ್ ಅವರನ್ನು congress ಎಂಎಲ್ಸಿ ಮಾಡಿತು. ಈಗ ಲೋಕಸಭಾ ಚುನಾವಣೆಗೂ ಮುನ್ನ ಮತ್ತೆ ಬಿಜೆಪಿ ಸೇರಿದ್ದಾರೆ. ಶೆಟ್ಟರ್ ಅವರು ಈಗ ತಮ್ಮ ರಾಜಕೀಯ ಜೀವನದ ಸೂಕ್ಷ್ಮ ಘಟ್ಟದಲ್ಲಿದ್ದು, ಬಿಜೆಪಿಯ ಭದ್ರಕೋಟೆ ಎಂದೇ ಪರಿಗಣಿಸಲಾದ belagavi ಕ್ಷೇತ್ರವನ್ನು ಉಳಿಸಿಕೊಳ್ಳುವ ಮೂಲಕ ತಮ್ಮ ಸಾಮರ್ಥ್ಯ ಸಾಬೀತುಪಡಿಸಬೇಕಾಗಿದೆ. ಮತ್ತೊಂದೆಡೆ congress ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಯುವ ಮುಖ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರನ್ನು ಸೆಳೆಯುವ ಭರವಸೆಯಲ್ಲಿದ್ದಾರೆ. ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ lakshmi hebbalkar ಅವರ ಪುತ್ರರಾಗಿದ್ದಾರೆ. ಇನ್ನು jagadish shettar belagavi ಯವರಲ್ಲ, ಹೊರಗಿನವರು. ಅಂತೆಯೂ congress ನಾಯಕರ ವಿರುದ್ಧ ಕಮಲ ಪಡೆ ಮುಗಿಬಿದ್ದಿದೆ. ಶೆಟ್ಟರ್ ಗೆದ್ದು ಕೇಂದ್ರ ಮಂತ್ರಿ ಆದರೆ ಇವತ್ತು ಹೊರಗಿನವರು ಅನ್ನೋರೇ ಅಡ್ರೆಸ್ ಹುಡ್ಕೊಂಡು ಮನೆಗ್ ಬರ್ತಾರೆ ಅಂತ ಬಾಲಚಂದ್ರ ಜಾರಕಿಹೊಳಿ ಟಾಂಗ್ ಕೊಟ್ಟಿದ್ದಾರೆ. belagavi ಗ್ರಾಮೀಣ ಬಿಜೆಪಿ ಮಂಡಲ ಅಧ್ಯಕ್ಷ ಧನಂಜಯ್ ಜಾಧವ್ ಕೂಡ ಹೆಬ್ಬಾಳ್ಕರ್ ವಿರುದ್ಧ ಕಿಡಿಕಾರಿದ್ದು, ಹೆಬ್ಬಾಳ್ಕರ್ ಮೂಲ ಖಾನಾಪುರ ಆಗಿದ್ದು belagavi ಅಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. jagadish shettar belagavi ಯಲ್ಲಿ ಮನೆ ಮಾಡುವುದು ಹೇಳಿದ್ದಾರೆ. ಇಲ್ಲೇ ಇದ್ದು ಕೆಲಸ ಮಾಡ್ತಾರೆ, ಆ ವಿಶ್ವಾಸ belagavi ಕ್ಷೇತ್ರದ ಎಲ್ಲ ಬಿಜೆಪಿ ಕಾರ್ಯಕರ್ತರಲ್ಲಿದೆ ಎಂದು ಧನಂಜಯ್ ಜಾಧವ್ ತಿರುಗೇಟು ನೀಡಿದ್ದಾರೆ. belagavi ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ವಾತಾವರಣವಿದ್ದು congress ಬಗ್ಗೆ ಜನರಿಗೆ ವಿಶ್ವಾಸವಿದೆ. ಈ ಎರಡೂ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷ ಗೆಲ್ಲಲಿದೆ ಎಂಬ ವಿಶ್ವಾಸ ನಮಗೂ ಇದೆ. ಮತದಾರರು ಯಾರ ಮೇಲೆ ಆಶೀರ್ವಾದ ಮಾಡುತ್ತಾರೆ ಅವರು ವಿನ್ನರ್ ಆಗುತ್ತಾರೆ ಎಂದು lakshmi hebbalkar ಹೇಳಿದರು. ಇನ್ನು ಮೊದಲ ಹಂತದ ಚುನಾವಣೆ ಬಳಿಕ ಕ್ಷೇತ್ರಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಬರ್ತಾರೆ. ಏಪ್ರಿಲ್ ಇಪ್ಪತ್ತೆರಡರ ನಂತರ belagavi, ಚಿಕ್ಕೋಡಿ, ಕಿತ್ತೂರಿಗೂ ಬರುತ್ತಾರೆ. ಎಐಸಿಯಿಂದ ಸ್ಟಾರ್ ಕ್ಯಾಂಪೇನರ್ ಅಂತ ಇರ್ತಾರೆ.
ಯಾವ ಭಾಗಕ್ಕೆ ಯಾವ ನಾಯಕರ ಜನಪ್ರಿಯತೆ ಇದೆ ಅವರನ್ನು ಕಳುಹಿಸುವ ಕೆಲಸ ಕೆಪಿಸಿಸಿ ಮಾಡುತ್ತದೆ ಎಂದು ಹೇಳಿದರು. ಇನ್ನು belagavi ಜಿಲ್ಲೆಯ ಜನ ಎಂಎಲ್ಸಿ ಚುನಾವಣೆಯಲ್ಲಿ ಯಾರು ನಮ್ಮ ಕೈ ಹಿಡಿಯುತ್ತಿದ್ದಾರೆ ಅನ್ನೋದನ್ನ ರಾಜ್ಯದ ಜನ ನೋಡಿದ್ದಾರೆ. ಆಗ ನಮ್ಮ ಚುನಾವಣೆಯಲ್ಲಿ ಯಾರು ವಿರೋಧ ಮಾಡಿದ್ರು, ನಮ್ಮ ಬಗ್ಗೆ ಅಪಪ್ರಚಾರ ಯಾರು ಮಾಡಿದ್ರು ಎನ್ನುವುದು ಜನರಿಗೆ ಗೊತ್ತಿದೆ. ಗುಪ್ತ ಸಭೆ ಯಾರು ಮಾಡಿದ್ರು ಎನ್ನುವುದು ಕೂಡ ಗೊತ್ತಿದೆ. ಆಗ ಜಿಲ್ಲೆಯ ಜನ ಅವರಿಗೆ ಉತ್ತರ ಕೊಟ್ಟಿದ್ದಾರೆ ಎಂದು congress ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಪರೋಕ್ಷವಾಗಿ ramesh jarkiholi ಅವರಿಗೆ ಟಾಂಗ್ ನೀಡಿದ್ದಾರೆ. ಒಟ್ನಲ್ಲಿ belagaviಯಲ್ಲಿ jagadish shettar ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ramesh jarkiholi ಹಾಗೂ lakshmi hebbalkar ನಡುವೆ ಸೈಲೆಂಟ್ ಆದ ವಾರ್ ನಡೀತಾ ಇದೆ. ಇವೆಲ್ಲದರ ಮಧ್ಯೆ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಜನ ಸಪೋರ್ಟ್ ಮಾಡುತ್ತಾ ಅಥವಾ ಜನ ಕೈ ಬಿಡ್ತಾರಾ, jagadish shettar ಅವರ ಕೈ ಹಿಡಿತಾರಾ ಅನ್ನುವಂತ ಎಲ್ಲಾ ಪ್ರಶ್ನೆಗಳಿಗೆ ಲೋಕಸಭಾ ಚುನಾವಣೆಯ ನಂತರವೇ ಉತ್ತರ ಸಿಗಲಿದೆ. ಮತ್ತಷ್ಟು ಅಪ್ಡೇಟ್ಗಾಗಿ B N T V YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, B N T V, ಇದು ನಿಮ್ಮ ಧ್ವನಿ.